Banu Mushtaq Mysuru Dasara ಉದ್ಘಾಟನೆಗೆ ವಿರೋಧ ವ್ಯಕ್ತವಾಗ್ತಾ ಇರುವ ಹಿನ್ನೆಲೆಯಲ್ಲಿ ಕೈ ಸರ್ಕಾರದ ನಿರ್ಧಾರವನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ I PIL ಅನ್ನ ಸಲ್ಲಿಸಿದ್ದಾರೆ. ಇಂದು ಹೈಕೋರ್ಟ್ನಲ್ಲಿ ಮೂರು ಪಿಐಎಲ್ಗಳ ವಿಚಾರಣೆಯಾಗುತ್ತೆ. ಸರ್ಕಾರದ ಕ್ರಮ ಪ್ರಶ್ನಿಸಿ ಸಲ್ಲಿಕೆಯಾಗಿರುವ ಮೂರು ಪಿಐಎಲ್. ಇಂದು ಹೈಕೋರ್ಟ್ನಲ್ಲಿ ಮೂರು ಪಿಐಎಲ್ಗಳ ವಿಚಾರಣೆ ಆಗುತ್ತೆ. ಸರ್ಕಾರದ ಕ್ರಮಗಳನ್ನ ಪ್ರಶ್ನಿಸಿ ಸಲ್ಲಿಕೆಯಾಗಿರುವ ಮೂರು ಪಿಐಎಲ್. ಒಂದ್ ರೀತಿಯಾಗಿ ಈ ಹೈಕೋರ್ಟ್ನಲ್ಲಿ ದಸರಾ ಭವಿಷ್ಯ ನಿರ್ಧಾರವಾಗುತ್ತೆ. ಬಿಜೆಪಿ ಮಾಜಿ ಸಂಸದ Pratap Simha, Girish Kumar, Gaurav ಎಂಬುವವರು ಪಿಐಎಲ್ ಅನ್ನ ಸಲ್ಲಿಸಿದ್ದಾರೆ. ಇಂದು ಮೂರು ಪಿಐಎಲ್ಗಳ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಲಿದೆ. ಮುಖ್ಯ ನ್ಯಾಯಮೂರ್ತಿ Vibhu Bakhru ನೇತೃತ್ವದ ವಿಭಾಗೀಯ ಪೀಠದಲ್ಲಿ ವಿಚಾರಣೆಯನ್ನ ಮಾಡ್ತಾರೆ. ಬಾನು ಮುಷ್ತಾಕ್ Mysuru Dasara ಉದ್ಘಾಟನೆಗೆ ವಿರೋಧ ವ್ಯಕ್ತವಾಗ್ತಾ ಇರುವ ಹಿನ್ನೆಲೆಯಲ್ಲಿ ಕೈ ಸರ್ಕಾರದ ನಿರ್ಧಾರವನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಪಿಐಎಲ್ ಅನ್ನ ಸಲ್ಲಿಸಿದ್ದಾರೆ. ಇಂದು ಹೈಕೋರ್ಟ್ನಲ್ಲಿ ಮೂರು ಪಿಐಎಲ್ಗಳ ವಿಚಾರಣೆ ಕೂಡ ಆಗುತ್ತೆ. ಸರ್ಕಾರದ ಕ್ರಮಗಳನ್ನ ಪ್ರಶ್ನಿಸಿ ಮೂರು ಪಿಐಎಲ್ ಅನ್ನ ಸಲ್ಲಿಕೆಯಾಗಿದೆ. ಇನ್ನು ಒಂದು ರೀತಿಯಾಗಿ ಬಿಜೆಪಿ ಮಾಜಿ ಸಂಸದ Pratap Simha, Girish Kumar, Gaurav ಎಂಬುವವರು ಹೈಕೋರ್ಟ್ಗೆ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಿದ್ರು. ಈ ಪಿಐಎಲ್ ಸಲ್ಲಿಕೆ ಮಾಡಿದ್ರಲ್ಲಿ ಮುಖ್ಯ ನ್ಯಾಯಮೂರ್ತಿ ವಿಭು Vibhu Bakhru ನೇತೃತ್ವದ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ಆಗುತ್ತೆ ಇವತ್ತು. ಇಂದು ಮೂರು ಪಿಐಎಲ್ಗಳ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಲಿದೆ. ಬಾನು ಮುಷ್ತಾಕ್ Mysuru Dasara ಉದ್ಘಾಟನೆಗೆ ಇಂದು ನಿರ್ಧಾರವಾಗುತ್ತೆ. ಇಂದು ಹೈಕೋರ್ಟ್ನಲ್ಲಿ ಮೂರು ಪಿಐಎಲ್ಗಳ ವಿಚಾರಣೆ ಆಗುತ್ತೆ. ಸರ್ಕಾರದ ಕ್ರಮಗಳನ್ನ ಪ್ರಶ್ನಿಸಿ ಸಲ್ಲಿಕೆ ಆಗಿರುವ ಪಿಐಎಲ್ ಅಂತಾನೆ ಹೇಳ್ಬೋದು. Gaurav ಎಂಪು ಅವರು ಹೈಕೋರ್ಟ್ಗೆ ಈಗಾಗಲೇ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಬಿಜೆಪಿ ಮಾಜಿ ಸಂಸದ ಸಿಂಹ Girish Kumar PIL ಅನ್ನ ಸಲ್ಲಿಕೆ ಮಾಡಿರುವಂಥದ್ದು.